ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರ ಷಟಲ್ ಬ್ಯಾಡ್ಮಿಂಟನ್ ಗೆಳೆಯರ ಬಳಗದ ವತಿಯಿಂದ ಮಲ್ನಾಡು ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಉದ್ಘಾಟಿಸಿದ ಶಾಸಕ ಬೇಳೂರು ಮಾತು, ಕ್ರೀಡೆ ಸ್ನೇಹಕ್ಕೆ ನಾಂದಿ. ಭಾನುವಾರ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡೂಮನೆ. ಕ್ರೀಡೆಯಲ್ಲಿ ಸೋಲು ಗೆಲುವಿಗಿಂತ ಅಲ್ಲಿ ದೊರೆಯುವ ಸ್ನೇಹ ಸಂಬಂಧ ಅತಿ ದೊಡ್ಡದು ಎಂದು ಅರಣ್ಯ ಕೈಗಾರಿಕೆ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ಒಳಾಂಗಣ ಕ್ರೀಡಾಂಗಣದಲ್ಲಿ ಭಾನುವಾರ ಸಾಗರ ಷಟಲ್ ಬ್ಯಾಡ್ಮಿಂಟನ್ ಗೆಳೆಯರ ಬಳಗದ ವತಿಯಿಂದ ಏರ್ಪಡಿಸಿದ್ದ ಮಲ್ನಾಡು ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಸಂಸ್ಥೆಯ ಮುಖ್ಯಸ್ಥ ನಿರಂಜನ್ ಕೋರಿ ಅಧ್ಯಕ್ಷತೆ ವಹಿಸಿದ್ದರು. ಉದ್ಯಮಿ ಗೌತಮ್, ಕಿರಣ್, ಸುಬ್ರಹ್ಮಣ್ಯ ಟಿಪಿ, ದೀಪಕ್ ಎಸ್, ಸತ್ಯನಾರಾಯಣ ಸೇರಿದಂತೆ ಗಣಪತಿ ಮಂಡಗಳಲ್ಲಿ ಸುರೇಶ್ ಬಾಬು ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಐಪಿಎಲ್ ಮಾದರಿಯ ಪಂದ್ಯಾವಳಿಯಲ್ಲಿ ಎಂಟು ಜನ ಮಾಲೀಕತ್ವದ ನೂರಕ್ಕೂ ಹೆಚ್ಚು ಆಟಗಾರರು ವಿವಿಧ ವಿಭಾಗದಲ್ಲಿ ಭಾಗವಹಿಸಿದ್ದರು.
ಸರ್, ಈ ಕಡೆ.
ಕ್ರೀಡೆಯಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ, ಆದರೆ ಈ ರೀತಿಯ ಸ್ನೇಹ ಸಿಗೋದು ಕಷ್ಟ. ಎಲ್ಲ ಭಾಗದ ಬಂದಿರುವಂಥ ಎಲ್ಲ ನನ್ನ ಕ್ರೀಡಾಪಟುಗಳು ಸೇರಿ ಒಂದು ಸ್ನೇಹದ ಕೂಟದಲ್ಲಿ ಇರುವಂಥ ಇವತ್ತೊಂದು ಪಂದ್ಯಾವಳಿಯನ್ನು ಆಟ ಆಡ್ತಾ ಇದ್ದಾರೆ. ಈ ಕ್ರೀಡಾಂಗಣದಲ್ಲಿ ವಿಭವ ಅಂತ ಇಲ್ಲೇ ಇದ್ದಾರೆ. ಇವತ್ತು ಒಳ್ಳೆ ಹೆಸರು ತಂದುಕೊಟ್ಟಿರುವಂಥ ಒಂದು ಹೆಣ್ಣು ಮಗಳು ನಮ್ಮ ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾಳೆ. ಅವಳಿಗೂ ಸಹ ನಿಮ್ಮೆಲ್ಲರ ಜೋರಾದ ಚಪ್ಪಳೆ ಬರಬೇಕು. ನೀವು ಅಷ್ಟೇ, ನೀವು ಸಹ ಪ್ರತಿಯೊಬ್ಬರು ಅಷ್ಟೇ ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವದಿಂದ ಆಟ ಆಡಿದರೆ ತಾವು ನೆನೆಸಿರುವಂಥ ತಮ್ಮ ತಂದೆ ತಾಯಿಗಳ ಆಸೆಗಳೇನಿರುತ್ತೆ ಅಂತ ಹೇಳಿದ್ರೆ, ಒಬ್ಬ ಮಗ ಒಬ್ಬ ಕ್ರೀಡಾಪಟುಗಳಾಗಬೇಕು, ಒಳ್ಳೆ ಉದ್ಯಮಿಗಳಾಗಬೇಕು, ಒಳ್ಳೆ ನೌಕರಿಯನ್ನು ಪಡಿಬೇಕು, ನನ್ನ ಮಗ ಒಬ್ಬ ಭಾರತೀಯ ಒಳ್ಳೆ ವ್ಯಕ್ತಿ ಆಗಬೇಕು ಅನ್ನೋದು ತಂದೆ ತಾಯಿಗಳ ಕನಸಿರುತ್ತೆ. ಆ ಕನಸು ಈಡೇರಿಸುವಂಥ ಮಕ್ಕಳುಗಳಾಗಬೇಕು ಅನ್ನೋದೇ ನನ್ನ ಆಸೆ. ಇವಾಗ ಕ್ರೀಡಾ ಚಟುವಟಿಕೆ ಬಹಳ ಭಾರತದಲ್ಲಿ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಎಲ್ಲ ಕ್ರೀಡೆಗಳಿಗೂ ಅವಕಾಶಗಳನ್ನು ಸಿಕ್ಕಿದೆ. ಇವತ್ತು ನನ್ನ ತಾಲೂಕಿನಲ್ಲಿ ಇವತ್ತು ಹೇಳಿದ್ರಲ್ಲ ನಮ್ಮ ಸುರೇಶ್ ಬಾಬು ಅವರು, ಟರ್ಫ್ ಕ್ರೀಡಾಂಗಣವನ್ನು ಇವತ್ತು ಪಕ್ಕದಲ್ಲಿ ಮಾಡಿಕೊಟ್ಟಿದ್ದೀವಿ. ದಿನನಿತ್ಯ ಇವತ್ತು ಕ್ರೀಡಾ ಚಟುವಟಿಕೆಗಳು ನಡೀತಾ ಇದೆ. ಇಲ್ಲಿಗೂ ಏನು ವ್ಯವಸ್ಥೆ ಬೇಕು ಸಂಪೂರ್ಣ ವ್ಯವಸ್ಥೆ ಮಾಡಿಕೊಡ್ತೀನಿ ಸತ್ಯನಾರಾಯಣ ಅವರಿಗೆ ನಾನು ಪ್ರದೀಪ್ ಹೇಳಿದ್ದೀನಿ. ಈ ಲೈಟಿಂಗ್ ವ್ಯವಸ್ಥೆಗೆ ದುಡ್ಡು ಕೊಡೋಕೆ ಹೇಳಿದ್ದೀನಿ, ಮಾಡ್ಕೊಡ್ತೀನಿ. ಎರಡನೇದು, ಜನರೇಟರ್ ಬೇಕು ಅಂದ್ರೆ ಇಮಿಡಿಯೇಟ್ಲಿ ಜನರೇಟರ್ ಮಾಡಿ.
ದಯಮಾಡಿ team owners please your team player list. ದಯಮಾಡಿ ಟೀಮ್ ಓನರ್ಸ್ ನಿಮ್ಮ ಪ್ಲೇಯಿಂಗ್ ಲಿಸ್ಟ್.